ಭಾರತೀಯ ಪುರಾಣ ಕಥೆಗಳಲ್ಲಿ ಬರುವ ಶೂರ್ಪನಖೆ, ತಾಟಕ, ಪೂತನೆ, ಹಿಡಂಬಿಯಂತಹ ರಾಕ್ಷಸಿ ಪಾತ್ರಗಳು ನಿಮಗೆ ಗೊತ್ತಿರಬಹುದು. ಈ ರಾಕ್ಷಸಿಗಳ ಅಟ್ಟಹಾಸ ಮುಗಿಲು ಮುಟ್ಟಿದಾಗ ಇವರ ಎಡೆಮುರಿ ಕಟ್ಟಲು ದೇವತೆಗಳು ಅವತಾರ ತಾಳಿ ಹುಟ್ಟಡಗಿಸುತ್ತಿದ್ದರು. ತಪ್ಪು ತಿಳಿದುಕೊಳ್ಳಬೇಡಿ, ಅವಾಗ ರಾಕ್ಷಸರುಗಳು ಇದ್ದರು. ಆದರೆ ಈಗ ಹೇಳುತ್ತಿರುವುದು ರಾಕ್ಷಸಿಯರ ಬಗ್ಗೆ. ಹಾಗಂತ ಈ ರಾಕ್ಷಸಿಯರ ಕಾಲ ದ್ವಾಪರ ಅಥವಾ ತ್ರೇತಾಯುಗಕ್ಕೆ ಅಂತ್ಯ ಆಗಿದೆ ಅಂತಲ್ಲ. ಕಲಿಯುಗದಲ್ಲೂ ಇಂತಹ ರಾಕ್ಷಸ ರಾಕ್ಷಸಿಯರದ್ದೇ ಮೇಲುಗೈ. ಈ ರಾಕ್ಷಸ ರಾಕ್ಷಸಿಯರ ಹುಟ್ಟಡಗಿಸಲು ದೇವರು ನೇರವಾಗಿ ಬರದಿದ್ದರೂ ಆ ಜವಾಬ್ದಾರಿಯನ್ನು ಮಾಡಬೇಕಾದವರು ಮಾಡದೇ ಇದ್ದಾಗ ಸಾಮಾನ್ಯರ ಪಾಡು ಏನಾಗಬೇಕು ಹೇಳಿ? ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಅಭಿಷೇಕ್ ಆಚಾರ್ಯ ಎನ್ನುವ ಒಬ್ಬ ಯುವಕ ಸಾಮಾನ್ಯರಂತೆ ವೃತ್ತಿ ಮಾಡಿಕೊಂಡು ಬದುಕಿದ್ದವ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ. ಈ ನಿರ್ಧಾರಕ್ಕೆ ಕಾರಣವನ್ನು ಬರೆದಿಟ್ಟು ಅಭಿಷೇಕ್ ಆಚಾರ್ಯ ನೇಣಿಗೆ ಶರಣಾಗಿದ್ದ. ಅವನು ಬರೆದಿಟ್ಟ ಕಾರಣಗಳು ಬೆಚ್ಚಿ ಬೀಳಿಸುವಂಥದ್ದು. ಕತೆ ಪ್ರಾರಂಭವಾಗುವುದು ಅಭಿಷೇಕ್ ಕೆಲಸ ಮಾಡುತ್ತಿದ್ದ ಮಂಗಳೂರಿನ ಖಾಸಗಿ ಕಂಪನಿಯಲ್ಲಿ. ಇದೇ ಕಂಪನಿಯಲ್ಲಿ ಕೆಲಸ ಮಾಡುವ ನಿರೀಕ್ಷಳ ಪರಿಚಯವಾಗುತ್ತೆ. ಇವಳು ಕಾಡಿಬೇಡಿ ಅಭಿಷೇಕ್ನನ್ನು ತನ್ನ ಪ್ರಣಯದ ಬಲೆಗೆ ಸಿಲುಕಿಸುತ್ತಾಳೆ. ಅಷ್ಟಕ್ಕೆ ನಿಲ್ಲದ ಇವಳು ದೈಹಿಕ ಸಂಬಂಧಕ್ಕೂ ಪ್ರೇರಣೆ ನೀಡುತ್ತಾಳೆ. ಮದುವೆಯ ಮೊದಲು ದೈಹಿಕ ಸಂಬಂಧ ಬೆಳೆಸೋದು ಸರಿಯಲ್ಲ ಎಂದು ಅಭಿಷೇಕ್ ಹೇಳಿದರೂ ಕೇಳದ ನಿರೀಕ್ಷಾ ತನ್ನ ದಾರಿಗೆ ಅಭಿಷೇಕ್ನನ್ನು ತರಲು ಯಶಸ್ವಿಯಾಗುತ್ತಾಳೆ. ಆಮೇಲೆ ಸುಂದರ ಮುಖವಾಡ ಹಾಕಿರುವ ನಿರೀಕ್ಷಳ ರಾಕ್ಷಸಿ ಮುಖ ಅಭಿಷೇಕ್ನಿಗೆ ಗೊತ್ತಾಗುವುದು. ತಮ್ಮ ನಡುವಿನ ಖಾಸಗಿ ಸಮಯವನ್ನು ಚಿತ್ರೀಕರಿಸಿದ್ದ ಅವಳು ಅದನ್ನ ಮುಂದಿಟ್ಟು ಹಣಕ್ಕೆ ಬೇಡಿಕೆ ಇಡುತ್ತಾಳೆ. ಅಷ್ಟು ಮಾತ್ರವಲ್ಲ, ಈ ಷಡ್ಯಂತ್ರಕ್ಕೆ ಇವಳ ಜೊತೆ ಇನ್ನು ಮೂವರು ಕೈಜೋಡಿಸಿರುವುದು ಗೊತ್ತಾಗುತ್ತದೆ. ಪಾಪ ಅಭಿಷೇಕ್ ಬಡ ಕುಟುಂಬದಿಂದ ಬಂದಿದ್ದವ. ಮಾನಕ್ಕಿಂತ ಹೆಚ್ಚಿನದ್ದು ಅವನ ಜೀವನದಲ್ಲಿ ಏನೂ ಇರಲಿಲ್ಲ. ಅದಕ್ಕಾಗಿ ಹೆದರಿ ಹಲವು ಸಲ ಅವಳಿಗೆ ಹಣವನ್ನು ಕೊಟ್ಟಿದ್ದಾನೆ. ಹಣದ ಬೇಡಿಕೆ ನಿರಂತರವಾಗಿದ್ದಾಗ ಇದು ಮುಗಿಯದ ಕತೆ ಅಂದುಕೊಂಡು ತನ್ನ ಜೀವನದ ಕತೆಗೆ ತಾನೇ ಅಂತ್ಯ ಬರೆಯುತ್ತಾನೆ. ಇಷ್ಟೆಲ್ಲವನ್ನು ಕೊನೆಯ ಕ್ಷಣದಲ್ಲಿ ಬರೆದ 7 ಪುಟದ ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾನೆ. ಬಡಪಾಯಿ ತನ್ನ ಒಬ್ಬನದಲ್ಲದ ತಪ್ಪಿಗೆ ಶಿಕ್ಷೆ ತಾನೇ ತಂದುಕೊಟ್ಟ. ಆದರೆ ಇಷ್ಟಕ್ಕೆಲ್ಲ ಕಾರಣಳಾದ ಆ ಕಲಿಯುಗದ ರಾಕ್ಷಸಿ ನಿರೀಕ್ಷಾ ಮತ್ತು ಅವಳ ಸಹಚಾರಿಗಳಾದ ರಾಕೇಶ್, ರಾಹುಲ್, ತಸ್ಲೀಂ ಇನ್ನೂ ಕಾನೂನಿನ ಕುಣಿಕೆಗೆ ಬೀಳದೆ ಓಡಾಡುತ್ತಿದ್ದಾರೆ. ಇನ್ಯಾವನನ್ನೋ ಬಲೆಗೆ ಬೀಳಿಸಲು ಹೊಂಚು ಹಾಕುತ್ತಿರಬಹುದು. ಅಷ್ಟಕ್ಕೂ ಕಾನೂನು ಪಾಲಕರು ಮತ್ತೆ ಇನ್ನೊಂದು ಘಟನೆ ನಡೆಯುವ ತನಕ ಎಚ್ಚೆತ್ತುಕೊಳ್ಳುವ ಹಾಗೆ ಕಾಣಿಸುತ್ತಿಲ್ಲ. ವೀಕ್ಷಕರೇ, ಇಂತಹ ಸುಂದರ ಮುಖವಾಡ ಧರಿಸಿ ತಮ್ಮ ಮಾಯಾಜಾಲದಲ್ಲಿ ಬೀಳಿಸುವ ರಾಕ್ಷಸ ರಾಕ್ಷಸಿಯರು ಕಲಿಯುಗದಲ್ಲೂ ಇದ್ದಾರೆ. ಎಚ್ಚರ.
ಕಣ್ಣಿನಿಂದ ನೋಡಿದ್ದನ್ನು ಪರಾಂಬರಿಸಿ ನೋಡಿ.